ಜನವರಿ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ತಾರರಂದು ನಾಡಿನ ನೂರ ಐವತ್ತಕ್ಕೂ ಅಧಿಕ ಚಲನಚಿತ್ರ ಮಂದಿರಗಳಲ್ಲಿ ತಾನು ಅಭಿನಯಿಸಿದ ಕಲ್ಟ್ ಚಲನಚಿತ್ರ ಬಿಡುಗಡೆಯಾಗಲಿದೆ ಎಂದು ಚಿತ್ರನಟ ಝಯಿದ್ ಖಾನ್ ಮಾತನಾಡಿ ತಿಳಿಸಿದ್ದಾರೆ. ಬೀದರ್ ನಗರದಲ್ಲಿ ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ನಾನು ಅಭಿನಯಿಸಿದ ಇದು ಎರಡನೇ ಚಲನಚಿತ್ರ ಆಗಿದ್ದು, ಬನಾರಸ್ ನನ್ನ ಮೊದಲ ಚಲನಚಿತ್ರ ಆಗಿದೆ. ಕಲ್ಟ್ ಚಿತ್ರವು ಚಿತ್ರದುರ್ಗ, ಹಂಪಿ, ವಿಜಯನಗರ ಇತ್ಯಾದಿ ಕಡೆಗಳಲ್ಲಿ ಶೂಟಿಂಗ್ ನಡೆದಿದೆ ಎಂದು ತಿಳಿಸಿದ ಅವರು, ಇಂದು ನಾಡಿನ ಅಭಿಮಾನ, ಭಾಷಾಭಿಮಾನ ಹಾಗೂ ಪರಸ್ಪರ ಒಂದಾಗದೇ ಇರುವುದು ಕನ್ನಡ ಚಲನಚಿತ್ರಕ್ಕೆ ಕುಂದು ಉಂಟಾಗ್ತಾ ಇದೆ. ಪಕ್ಕದ ರಾಜ್ಯಗಳಾದ ತಮಿಳುನಾಡು, ಆಂಧ್ರಪ್ರದೇಶ ಹಾಗೂ ಕೇರಳ ರಾಜ್ಯಗಳಿಂದ ನಾವು ಬಹಳಷ್ಟು ಕಲಿಯಬಹುದಾಗಿದೆ. ಪ್ರಾದೇಶಿಕ ಅಭಿಮಾನ ಹೆಚ್ಚಾದಾಗ ನಮ್ಮಲ್ಲಿ ಒಗ್ಗಟ್ಟು ಬರಲು ಸಾಧ್ಯ ಎಂದು ಪ್ರತಿಪಾದಿಸಿದರು. ಕಲ್ಟ್ ಎಂದರೆ ಒಂದು ರೀತಿಲಿ ಕಲ್ಚರ್ ಎಂದರ್ಥ. ಈ ಚಿತ್ರವನ್ನು ನೋಡಿದ ಅಭಿಮಾನಿಗಳು ಹೆಮ್ಮೆ ಪಡ್ತಾರೆ ಅಂತ ಚಲನಚಿತ್ರ ತೆರೆ ಕಾಣಲಿದೆ. ಮಲೈಕಾ ವಾಸುಪಾಲ್ ಹಾಗೂ ರಚಿತಾ ರಾಮ್ ಇಬ್ಬರೂ ನಟಿಯರಾಗಿ ಇಲ್ಲಿ ಅಭಿನಯಿಸಿದ್ದು ಲಕ್ಷಾವಧಿ ಅಭಿಮಾನಿಗಳಿಗೆ ಹುಬ್ಬೇರುವಂತೆ ಮಾಡಲಿದ್ದಾರೆ. ತಾನೊಬ್ಬ ರಾಜಕಾರಣಿ ಮಗನಾಗಿದ್ರೂ ನನಗೆ ನಮ್ಮ ತಂದೆ ತರಹ ಪಾಲಿಟಿಕ್ಸ್ ಇಷ್ಟವಿಲ್ಲ. ಒಳ್ಳೆ ಒಳ್ಳೆ ಚಲನಚಿತ್ರ ತೆಗೆದು ಹೆಸರು ಮಾಡಬೇಕೆಂಬುದು ನನ್ನ ಹೆಬ್ಬಯಕೆಯಾಗಿದೆ ಎಂದರು. ಮುಂಬರುವ ದಿನಮಾನಗಳಲ್ಲಿ ಉತ್ತರ ಕರ್ನಾಟಕದ ಕಲಾವಿದರಿಗೆ ನಮ್ಮಲ್ಲಿ ಸ್ಥಾನ ನೀಡಿ ಹೆಚ್ಚಿನ ಆದ್ಯತೆ ನೀಡಲಾಗುವುದು. ಇಲ್ಲಿಯ ಪ್ರವಾಸೋದ್ಯಮ ಹೆಚ್ಚಿಸಲು ಅನುವು ಮಾಡಿಕೊಡಲಾಗುವುದು ಎಂದರು. ಹಿರಿಯ ರಾಜಕಾರಣಿ ಹಾಗೂ ನೂರ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಅಯಾಜ್ ಖಾನ್ ಅವರು ಮಾತನಾಡಿ, ಝಯಿದ್ ಖಾನ್ ಒಬ್ಬ ರಾಜಕಾರಣಿ ಮಗನಾಗಿದ್ರೂ ಕೂಡ ಈ ನಾಡಿನ ಬಗ್ಗೆ ದೊಡ್ಡ ಕನಸು ಹೊಂದಿದ್ದಾರೆ. ಅವರು ನಟಿಸಿರುವ ಕಲ್ಟ್ ಚಲನಚಿತ್ರ ನೋಡಿ ಅವರಿಗೆ ಪ್ರೋತ್ಸಾಹಿಸಬೇಕು ಎಂದು ಈ ಮೂಲಕ ಕರೆ ಕೊಟ್ಟರು. ಎನ್ಎಸ್ಯುಐ ರಾಷ್ಟ್ರೀಯ ಸಂಘಟಕ ಫಿರೋಜ್ ಖಾನ್, ನಗರಸಭೆ ಅಧ್ಯಕ್ಷ ಮೊಹಮ್ಮದ್ ಗೌಸುದ್ದೀನ್, ನಗರಸಭೆ ಸದಸ್ಯ ನವಾಜ್, ಪ್ರಾಚಾರ್ಯರಾದ ಡಾಕ್ಟರ್ ಯೂಸುಫ್ ಖಾನ್, ಕಾಂಗ್ರೆಸ್ ಯುವ ಮುಖಂಡ ಇಮ್ರಾನ್ ಖಾನ್, ಹಾಸ್ಯ ನಟ ಅಕ್ಬರ್ ಬಿನ್ ಕವರ್, ಕೆಪಿ ಸುದ್ದಿ ವಾಹಿನಿಯ ಸಿಇಒ ಸಮೀರ್ ಖಾನ್, ಹ್ಯಾರಿಸ್ ಸೇರಿದಂತೆ ಇನ್ನಿತರರು ಇದ್ದರು.
ತಮ್ಮೆಲ್ಲರಿಗೂ ಗೊತ್ತು ಹಾಗೆ ನನ್ನ ಕಲ್ಟ್ ಸಿನಿಮಾ ಏನು ಜನವರಿ ಇಪ್ಪತ್ತ್ಮೂರಿಗೆ ಬಿಡುಗಡೆ ಆಗ್ತಿದೆ. ಸೊ ಅದಕ್ಕೆ ನಾವು ಕರ್ನಾಟಕ ಕಲ್ಟ್ ಪ್ರವಾಸ ಅಂತ ಹೇಳಿ ಸೊ ಇಡೀ ಕರ್ನಾಟಕ ಟೂರ್ ಮಾಡ್ತಾಯಿದ್ದೀವಿ. ಮೂವತ್ತೊಂದು ಡಿಸ್ಟ್ರಿಕ್ಟು, ಎಂಬತ್ತೆಂಟು ತಾಲೂಕುಗಳು, ಎಲ್ಲ ಕಡೆ ಪ್ರವಾಸ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಇವತ್ತು ಬೀದರ್ಗೆ ಬಂದಿದ್ದೀನಿ ನನ್ನ ಕಲ್ಟ್ ಸಿನಿಮಾದ ಪ್ರಮೋಷನ್ಸ್ಗೆ. ಕಲ್ಟ್ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಒಂದು ಇದು ಇದು ರೊಮ್ಯಾಂಟಿಕ್ ಥ್ರಿಲ್ ಸಿನಿಮಾ. ನನ್ನ ಕ್ಯಾರೆಕ್ಟರ್ ಹೆಸರು ಬಂದ್ಬಿಟ್ಟು ಮಾಧವ ಅಂತ ಹೆಸರು ಹೇಳಿ. ಈ ಪಾತ್ರದ್ದು ಮೂರು ಡಿಫ್ರೆಂಟ್ ಶೇಡ್ ಇದೆ, ಒಂದಲ್ಲ, ಒಂದೇ ಕ್ಯಾರೆಕ್ಟರ್ದು ಮೂರು ಡಿಫ್ರೆಂಟ್ ಡಿಫ್ರೆಂಟ್ ಶೇಡ್ ಆಗಿರೋದ್ರಿಂದ. ಸೊ ಹಾಗೆ ನಮ್ಮ ಈ ಸಿನಿಮಾದಲ್ಲಿ ರಚಿತಾ ರಾಮ್ ಅವರು ಇದ್ದಾರೆ, ಡಿಂಪಲ್ ಕ್ವೀನ್ ರಚಿತಾ ರಾಮ್ ಅವರು, ಹಾಗೆ ಮಲೈಕಾ ವಾಸುಪಾಲ್ ಅವರು, ನಮ್ಮ ಲೋಕಿ ಅವರು ಈ ಸಿನಿಮಾದ ನಿರ್ಮಾಪಕರು, ಹಾಗೆ ನಿರ್ದೇಶಕರು ಬಂದುಬಿಟ್ಟು ನಮ್ಮ ಅನಿಲ್ ಕುಮಾರ್, ಹೋದ್ ಸಿನಿಮಾ ಅವ್ರದ್ದು ಉಪಾಧ್ಯಕ್ಷ ಏನು ಡೈರೆಕ್ಷನ್ ಮಾಡಿದರು ಆ ಅದೇ ಡೈರೆಕ್ಟ್ರು. ಈ ಸಿನಿಮಾದಲ್ಲಿ ನಿಮಗೆ ಹೆಂಗೆ ಕತೆ ಬಗ್ಗೆ ಹೇಳಬೇಕು ಅಂದರೆ ಇದೊಂದು ಕಂಪ್ಲೀಟ್ ಓವರಾಲ್ ಒಂದು ಪ್ಯಾಕೇಜ್ ಅಂತ ಹೇಳ್ಬೋದು. ಮೂರು ಫೈಟ್ ಇದೆ, ಒಳ್ಳೊಳ್ಳೆ ಹಾಡುಗಳು ಇದೆ. ಆಗಲೇ ನೀವು ನೋಡಿರ್ತೀರಿ ಎಲ್ಲ ಹಾಡುಗಳು, ಅದ್ಭುತವಾಗಿ ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ಹಾಡು ಚೆನ್ನಾಗಿ ಹಿಟ್ಟಾಗಿದೆ.
ಇನ್ನೊಂದು ಡೆಪ್ತಾಗಿ ಹೇಳಬೇಕು ಅಂದರೆ ತುಂಬ ಸಿಂಪಲ್ ವೇಲಿ ಹೇಳ್ತೀನಿ, ಏಕೆಂದರೆ ಜಾಸ್ತಿ ನಾನು ಕತೆ ಬಿಟ್ಕೊಳಕ್ಕಾಗಲ್ಲ. ಈ ಕತೆ ಆಮೇಲೆ ಈ ಕ್ಯಾರೆಕ್ಟರ್ ಮೇಲೆ ಏನು ಘಟನೆ ನಡೆಯುತ್ತೆ ಅಲ್ಲ, ನಾನು ಇವತ್ತು ಬರ್ದು ಕೊಡ್ತೀನಿ. ಈಗ ಹೇಳಿದ್ರೆ ತಮ್ಗಳಿಗೆ ಅರ್ಥ ಆಗಲ್ಲ ಅಂದ್ಕೊಳ್ತೀನಿ, ಅದನ್ನು ನೀವು ಸಿನಿಮಾಗಳನ್ನು ಸಿನಿಮಾ ನೋಡಿದ ಮೇಲೆ ನಿಮ್ಗೆ ಅರ್ಥ ಆಗುತ್ತೆ ಬಹುಶಃ. ಪ್ರತಿಯೊಬ್ಬರ ಜೀವನದಲ್ಲೂ ಈ ಘಟನೆ ನಡೆದಿರುತ್ತೆ. ಈ ಹುಡುಗನ ಮೇಲೆ ಏನು ನಡೆದಿರುತ್ತೆ ಅಲ್ಲ, ಹತ್ತು ಜನದಲ್ಲಿ ಹನ್ನೊಂದು ಜನದ ಮೇಲೇನಂತೂ ಖಂಡಿತ ನಡೆದಿರುತ್ತೆ. ಒಂಬತ್ತು ಜನನೂ ಅಲ್ಲ, ಹನ್ನೊಂದು ಜನ ಹತ್ತು ಜನದಲ್ಲೂ. ಅಷ್ಟು ನಾನು ಭರವಸೆ ಕೊಡ್ಬೋದು. ತುಂಬ ಇಮೋಷ್ನಲ್ ಸಬ್ಜೆಕ್ಟ್ ಇದು, ಪ್ರತಿಯೊಬ್ಬರಿಗೆ ಮನಸ್ಸಿಗೆ ಹತ್ತಿರವಾದಂಥ ಒಂದು ಕತೆ ಅಂತ ಹೇಳ್ಬೋದು.
Sir, total songs
total ಆರು ಹಾಡಿದೆ ಸರ್, ಆರು ಹಾಡಿದೆ. ಇಲ್ಲಿವರೆಗೂ ನಾವು ಮೂರು ಬಿಟ್ಟಿದ್ದೀವಿ, ಇನ್ನು ಒಂದು ಹಾಡಿದೆ, ಇನ್ನೆರಡು ನಾವು ಬಿಡಲ್ಲ. ಏನಕ್ಕೆ ಸಿಚುವೇಶನ್ ಸಾಂಗ್ಸ್ ಆಗಿರೋದ್ರಿಂದ ಅದು ಸಿನಿಮಾಗಿನೇ ಅಂತ ಸಿ ಇರಲಿ ಅಂತ ಹೇಳ್ಬಿಟ್ಟು ಜನ ಅಲ್ಲಿ ಎಂಜಾಯ್ ಮಾಡಲಿ ಅಂತ ನಾವು ಅದನ್ನು ಬಿಡುಗಡೆ ಮಾಡಲ್ಲ. ಇನ್ನು ಒಂದು ಹಾಡು ರಚಿತಾರಾಮ್ ಅವ್ರದ್ದು, ನಂದು ಮತ್ತು ರಚಿತಾರಾಮ್ ಅವ್ರದ್ದು ಒಂದು ಡ್ಯೂಯೆಟ್ ಸಾಂಗ್ ಇದೆ. ಇನ್ನೊಂದು ಸ್ವಲ್ಪ ದಿನದಲ್ಲಿ, ಏನು ಜಾಸ್ತಿ ಟೈಮ್ ತೊಗೊಳಲ್ಲ, ಒಂದು ನಾಲ್ಕೈದು ದಿವಸ ಮ್ಯಾಕ್ಸಿಮಮ್ ಅಂದ್ಕೊಳ್ತೀನಿ, ಆ ಹಾಡನ್ನ ಒಂದು ಬಿಡುಗಡೆ ಮಾಡ್ತೀನಿ
ಸರ್. ಚಿತ್ರೀಕರಣ ಎಲ್ಲಿಯಾಗಿದೆ ಎಲ್ಲ?
ಸರ್. ಚಿತ್ರೀಕರಣ ಓವರಾಲ್ ಸಿನಿಮಾ ಕರ್ನಾಟಕಲ್ಲೇ ಆಗಿರೋದು. ಚಿತ್ರದುರ್ಗ, ನಮ್ಮ ಹಂಪಿ, ವಿಜಯನಗರ ಆಗಬಹುದು.
ಬೀದರ್ನಲ್ಲಿ.
ಬೀದರ್ ಕಡೆ ನಾವು ಮಾಡಲಿಲ್ಲ.
ಬಿಡುಗಡೆ ಯಾವಾಗ ಸರ್?
ಏನು ಸರ್?
ಬಿಡುಗಡೆ
ಜನವರಿ ಇಪ್ಪತ್ತ್ಮೂರಿಗೆ ಸರ್, ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತಾರು ಜನವರಿ ಇಪ್ಪತ್ತ್ಮೂರಿಗೆ ಬಿಡುಗಡೆ ಆಗ್ತಿದೆ ಸರ್, ರಾಜ್ಯಾದ್ಯಂತ ಸರ್.
ಇಪ್ಪತ್ತ್ಮೂರಿಗೆ. ತಾವು ತಾವು ಚಿತ್ರ ತಾವು ಚಿತ್ ಸಿನಿಮಾ ಚಿತ್ರರಂಗಕ್ಕೆ ಯಾವಾಗ ಬಂದ್ರಿ? ಯಾಕೆ ಪ್ರೇರಣೆ ಆಯಿತು ನೀವು ಬರಲಿಕ್ಕೆ? ಮತ್ತು ಎಷ್ಟನೇ ಚಲನಚಿತ್ರ?
ಒಂದು ಎರಡನೇ ಚಿತ್ರ ಸರ್. ನನ್ನ ಮೊದಲನೇ ಚಿತ್ರ ಬಂದುಬಿಟ್ಟು ಬನಾರಸ್ಸು. ಆಮೇಲೆ ಇನ್ಸ್ಪಿರೇಷನ್ ಯಾರು ಅಂತ ತಾವು ಕೇಳಿದ್ರಿ. ನನಗೆ ಇನ್ಸ್ಪಿರೇಷನ್ ಫಸ್ಟ್ ನನಗೆ ನಾನು ಒಂದು ವಯಸ್ಸು ಬಂದ ತಕ್ಷಣವೇ ನನಗೆ ಬುದ್ಧಿ ಅಂತ ಬಂದ ಮೇಲೆ ನಾನು ಕಲಾವಿದ ಆಗಬೇಕು ಅಂತ ನನ್ನ ಮನಸ್ಸು ಬಂದಿದ್ದು ಅಣ್ಣವರಿಂದಾನೆ. ಏಕೆಂದರೆ ಅವ್ರ ತೊಡೆಯಲ್ಲಿ ನಾನು ಬೆಳೆದಿರೋ ಹುಡುಗ ನಾನು. ಸೊ ಅವರಿಂದನೇ ಮೋಸ್ಟ್ಲಿ ಅದು ಒಂದು ಆಸೆ ಬಂದಿರಬೇಕೇನೋ
ಹುಟ್ಟೂರು ಹುಟ್ಟೂರು ಜಿಲ್ಲೆ
ಸರ್. ಬೆಂಗಳೂರು ಸರ್, ಕರ್ನಾಟಕ,
ಕನ್ನಡ.
ಸರ್ ಸರ್ ಸಾಮಾನ್ಯವಾಗಿ ರಾಜಕಾರಣಿಗಳ ಮಕ್ಕಳು ರಾಜಕಾರಣ ಮಾಡ್ತಾರೆ.
ಬೆಂಗಳೂರು.
ಹಿಂದೆ ಮಾಜಿ ಮುಖ್ಯಮಂತ್ರಿ ಮಗ ಒಬ್ರು ಫಿಲಂ ಮಾಡಿ ವಾಪಸ್ ಕೈ ಸುಟ್ಕೊಂಡು ವಾಪಸ್ ರಾಜಕಾರಣಕ್ಕೆ ಹೋದ್ರು. ಯಾಕೆ ನೀವು ಯಾಕೆ ಫಿಲಮಿಗೆ ಬಂದ್ರಿ ಅಂತ?
ಆದವರು ಬಂದಾಗ ಅವ್ರಿಗೆ ಕೇಳಿ ಸರ್, ಅವ್ರ ಪರವಾಗಿ
ಅಲ್ಲ ಅಲ್ಲ, ನೀವು ನಿಮಗೆ ಬರೋಕ್ಕೆ ಕಾರಣ ಏನಂತ, ರಾಜಕಾರಣ ಬಿಟ್ಟು ಇಲ್ಲಿ ಯಾಕೆ ಬಂದ್ರಿ ಅಂತ?
ಅಲ್ಲ, ನಂದು ಆ ಉದ್ದೇಶ ಇರಲಿಲ್ಲ.
नहीं सर, आपके फादर एक डोमिनेट लीडर है माइनॉरिटी के, आप यूथ लीडर बन सकते थे।
ಅವ್ರದ್ದು ಕನ್ನಡ ಮಾತಾಡಿ ಸರ್, ಕನ್ನಡ ಮಾತಾಡಿ. ಎಂಥ ಒಳ್ಳೆ ಎಂಥ ಒಳ್ಳೆ ಭಾಷೆ ನಮ್ಮದು, ಎಂಥ ಒಳ್ಳೆ ಭಾಷೆ ನಮ್ಮದು, ಎಷ್ಟು ಅದ್ಭುತ, ಎಷ್ಟು.
माइनॉरिटी डिस्ट्रिक्ट ಇಲ್ಲಿ ಕರೆಕ್ಟ್ ಇದೆ ಸರ್.
ಆ ಇಲ್ಲ, ಒಂದು ನಿಮಿಷ ರೀ ಸರ್, ದಯವಿಟ್ಟು ಕನ್ನಡದಲ್ಲಿ ಮಾತಾಡಿ.
ಇಲ್ಲ ಸರ್, ಕರೆಕ್ಟ್ ಅದ. ಕರ್ನಾಟಕ ನಮ್ಮ ಮೈನಾರಿಟಿ ಡಿಸ್ಟ್ರಿಕ್ಟ್ ಸರ್ ಇಲ್ಲಿ.
ಹ್ಞೂ ಆಗಲಿ, ಪರವಾಗಿಲ್ಲ ಸರ್.
ನಮ್ಮಲ್ಲಿ ಹಿಂದಿ ಯೂನಿವರ್ಸಿಟಿ ಇದೆ.
ಮೈನಾರಿಟಿ ಇದ್ದರೆ ಅವ್ರಿಗೆ ಕನ್ನಡ ಇಲ್ವಾ?
ಹಾ, ಇಲ್ಲಿ ಕನ್ನಡ ಇದೆ.
ಮೈನಾರಿಟಿ ಇದ್ದರೆ ಕನ್ನಡದಲ್ಲಿ ಮಾತಾಡಬಾರ್ದು ಅಂತಿದೆಯಾ?
ಇಲ್ಲ, ಅದು ಕರೆಕ್ಟ್ ಅದ. ನಾವು ಜ
ಹೇಳಿ, ಪರವಾಗಿಲ್ಲ, ನೀವು ತಪ್ಪು ಮಾಡಿದ್ರೂ ಪರವಾಗಿಲ್ಲ, ಮಾತಾಡಿ, ಕನ್ನಡ ಮಾತಾಡ್ತಾ ಇರಿ. ಅದಕ್ಕೆ ನಾನು ಎಲ್ಲ ಹೋದರೂ ಕೂಡ ಪ್ರವಾಸದಲ್ಲಿ ಎಲ್ಲ ಮಕ್ಳಿಗೂ, ದೊಡ್ಡವ್ರಿಗೂ, ಚಿಕ್ಕವ್ರಿಗೆ ಹೇಳ್ತೀನಿ. ನಾನು ಅಷ್ಟು ದೊಡ್ಡವನಲ್ಲ ಸರ್ ನಿಮ್ಮಿಂದ. ಆದರೆ ಏನು ಗೊತ್ತಾ, ಇಲ್ಲಿ ನಮ್ಮ ಈ ಕನ್ನಡ ಇಂಡಸ್ಟ್ರಿ ಸತ್ತೋಗ್ತಾ ಇರೋದು ಏನಕ್ಕಂದರೆ ಒಂದೇ ಒಂದು ಕಾರಣ, ನಮ್ಮದ್ರಲ್ಲಿ ಯೂನಿಟಿ ಇಲ್ಲ, ನಮ್ಮದ್ರಲ್ಲಿ ಕನ್ನಡ ಭಾಷೆಯ ಅಭಿಮಾನ ಇಲ್ಲ. ಇದೇ ತಮಿಳ್ನಾಡು ನೋಡಿ, ಅದೇ ಕೇರಳ ನೋಡಿ, ಅದೇ ಬೇರೆ ಯಾವುದೇ ಭಾಷೆಯಲ್ಲಿ ಅವ್ರ ಭಾಷೆನ ಅವ್ರು ಬಿಟ್ಕೊಳ್ಳಲ್ಲ ಸರ್.
ಹಂಗಿಲ್ಲ ಸರ್, ನಮ್ಮ ಮಗ ಕನ್ನಡ ಮೀಡಿಯಂ, ಮಗಳು ಕನ್ನಡ ಮೀಡಿಯಂ.
ಅಲ್ಪಸಂಖ್ಯೆ, ಒಂದು ನಿಮಿಷ ಸರ್, ಅಲ್ಪಸಂಖ್ಯಾತರು ನನ್ನ ಮಾಹಿತಿ ಪ್ರಕಾರ ಸೌತಲ್ಲಿ, ಒಂದು ನಿಮಿಷ ಕೇಳಿ ಸರ್, ಅಲ್ಪಸಂಖ್ಯಾತರು ನನ್ನ ಪ್ರಕಾರ, ನನ್ನ ಮಾಹಿತಿ ಪ್ರಕಾರ ಕೇರಳಲ್ಲಿ ಜಾಸ್ತಿ ಇರೋದು.
ಇಲ್ಲ, ಅದು ಅದು ಬೇರೆ ವಿಷಯ ಸರ್, ಅದು ಬೇರೆ ವಿಷಯ.
ಆದರೆ ನನಗೆ ಎಷ್ಟೋ ಫ್ರೆಂಡ್ಸ್ ಇದ್ದಾರೆ, ಅವರು ಉರ್ದುವಲ್ಲೂ ಮಾತಾಡಲ್ಲ, ಹಿಂದಿಯಲ್ಲೂ ಮಾತಾಡಲ್ಲ, ಇಂಗ್ಲೀಷಲ್ಲೂ ಮಾತಾಡಲ್ಲ.
ಓನ್ಲಿ
ಮಾತಾಡೋಕ್ಕೆ ಇಷ್ಟ ಇದ್ದರೆ ದಯವಿಟ್ಟು ಕೇರಳ ಕೇರಳ ಹೇಳಿದ್ರೆ ಅವರು ಮಲಯಾಳಂ ಭಾಷೆಯಲ್ಲೇ ಮಾತಾಡಿ ಅಂತ. ಚೇಂಜ್ ಆಗ್ತಿದೆ, ಟೆಕ್ನಾಲಜಿಗಳು ಅಪ್ಡೇಟ್ ಆಗ್ತಾ ಇದೆ. ಈಗ ಓ ಟಿ ಟಿ ಕಾಲ, ಎಲ್ಲರೂ ಕೂಡ ಫೋನ್ಗೆ ಸೀಮಿತ ಆಗಿಬಿಟ್ಟಿದ್ದಾರೆ. But cycle sir, life is a cycle. ಮತ್ತೆ ಈಗ ಫೋನಿಂದ ಹೋಗಿ ಮತ್ತೆ ವಾಪಸ್ ಥಿಯೇಟ್ರಿಗೆ ಬರುತ್ತೆ. ಆಮೇಲೆ ಒಂದೇನಾಗ್ಬಿಟ್ಟಿದೆ ಸರ್, ಫಸ್ಟ್ ನಮ್ಮ ಬೆರಳನ್ನ ನಾವು ಮುಂದೆ ತೋರಿಸೋದು ಬದಲು ಫಸ್ಟ್ ನಮಗೆ ನಾವು ತೋರಿಸ್ಕೊಳ್ಬೇಕು. ಏನಕ್ಕಂದರೆ ಸರ್, ದಯವಿಟ್ಟು ಒಂದು ನಿಮಿಷ, ಅಲ್ಲಿ ಫಸ್ಟು ಬೆರಳು ನಾವು ನಮ್ಮನ್ನು ತೋರಿಸ್ಕೊಳ್ಬೇಕು.
ಸರ್ ಸರ್ ಹೇಳಿ ಸರ್.
ಏನಕ್ಕೆ ಅಂತಂದರೆ ನಾವು ಒಳ್ಳೆ ಸಿನಿಮಾಗಳು ಮಾಡ್ತಿಲ್ಲ ಸರ್, ಅದು ಒಂದು ನಂಬಿಕೆನ ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ. ಜನ, ನಮ್ಮ ಕರ್ನಾಟಕ ಜನ ಪ್ರೇಕ್ಷಕರು ಏನಿದ್ದಾರೆ ಅವ್ರಿಗೆ ಕನ್ನಡ ಸಿನಿಮಾ ಅಂದ್ರೆ ಅವ್ರ ನಂಬಿಕೆನೇ ಬರ್ತಾಯಿಲ್ಲ. ಅದಕ್ಕೆ ಸ್ಟಾರ್ಗಳು ಸಿನಿಮಾಗೆ ಅವ್ರು ಸೀಮಿತ ಆಗಿಬಿಟ್ಟಿದ್ದಾರೆ, ಬೇರೆ ಯಾವ ಸಿನಿಮಾಗೂ ಅವ್ರು ಬರೋಕ್ಕೆ ಇಷ್ಟ ಆಗ್ತಾಯಿಲ್ಲ. ಅದಕ್ಕೆ ನಾವು ಹಗಲು ರಾತ್ರಿ ಕಷ್ಟಪಡಬೇಕು, ಒಂದು ಒಳ್ಳೆ ಟೀಮ್ ಕಟ್ಕೊಳ್ಬೇಕು. ನಾವು ಸ್ವಲ್ಪ ಹೊಟ್ಟೆಲಿ ಹಸಿವು ಇಟ್ಕೊಂಡು ಒಳ್ಳೆ ಸಿನಿಮಾ ಮಾಡಿದ್ರೆ, ಏನಕ್ಕಂದರೆ ಇದು ನಾವು ಮಾಡ್ತಿದ್ದು ಕನ್ನಡ ಸಿನಿಮಾ, ಅದ್ರ ಮೇಲೆ ಒಂದು ಪ್ರೀತಿ ಅಭಿಮಾನ ಇಟ್ಕೊಂಡು ಮಾಡಿದ್ರೆ ಒಂದು ಒಳ್ಳೆ ಸಿನಿಮಾ ಕೊಟ್ಟರೆ ಜನ ಅದನ್ನು ಮೆಚ್ಚಿಸ್ತಾರೆ, ಗೆಲ್ಲಿಸ್ತಾರೆ.
ಸರ್, ನಮ್ಮ ಪ್ರಶ್ನೆಗೆ ಉತ್ತರ ಸಿಗ್ಲಿಲ್ಲ. ನಿಮ್ ತಂದೆ
ಯಾವುದು ಸರ್? ಏನಿಲ್ಲ ಸರ್, ನಂದು ಆಸೆ ಇತ್ತು. ನನಗೆ ಆ ಕಡೆ ಯಾವತ್ತೂ ನನಗೆ ಇಂಟ್ರೆಸ್ಟ್ ಇರಲಿಲ್ಲ ಪಾಲಿಟಿಕ್ಸ್ ಕಡೆ ಹೋಗೋಕ್ಕೆ. ನನಗೆ ಇವತ್ತಿಗೂ ಇಂಟ್ರೆಸ್ಟ್ ಇಲ್ಲ. ನಾನು ಚಿಕ್ಕ ವಯಸ್ಸಿಂದ ನನ್ನ ಕಲಾ ಕ ನನಗೆ ಕಲೆ ಕಡೆ ಜಾಸ್ತಿ, ಡಾನ್ಸು, ಫೈಟು ಈ ಕಡೆ ಜಾಸ್ತಿ ನನಗೆ ಇಂಟ್ರೆಸ್ಟ್ ಆಗಿರೋದ್ರಿಂದ ನಾನು ಈ ಫೀಲ್ಡ್ಗೆ ಬಂದೆ.
ಸರ್, ಮುಂದಿನ ದಿನಗಳಲ್ಲಿ ಹಿಂದಿ ಡಬ್ ಮಾಡ್ತೀರಾ sir cult movie?
Cult movie.
ಮುಂದಿನ ದಿನಗಳಲ್ಲಿ ಕಲ್ಟ್ ಮೂವಿ ಹಿಂದಿದಾಗ ಡಬ್ ಮಾಡ್ತೀರಿ?
ಗೊತ್ತಿಲ್ಲ ಸರ್, ನೋಡ್ತೀನಿ. ಡಬ್ಬಿಂಗ್ ಬೇರೆ ಅಲ್ಲ ಸರ್, ಮಾತಾಡೋದು ಬೇರೆ.
ಎಷ್ಟು ಥಿಯೇಟರ್ದಲ್ಲಿ ರಿಲೀಸ್ ಮಾಡ್ತೀರಿ?
ಕನ್ನಡ ಕಲ್ತು ನೋಡಿಲ್ಲ
ಹಾಂ ಸರ್, ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ತಿದ್ರು ಅವರು ಕನ್ನಡ.
ಎಷ್ಟು ಥಿಯೇಟರ್ದಲ್ಲಿ ರಿಲೀಸ್, ಎಷ್ಟು ಥಿಯೇಟರ್ದಲ್ಲಿ ಚಿತ್ರಮಂದಿರ ಎಷ್ಟು ತಾವು ಹೋಗ್ತೀರಿ ಅಂತ, ಎಷ್ಟು ಚಿತ್ರಮಂದಿರಗಳ ಪ್ರಚಾರಕ್ಕೆ
ಇಲ್ಲ ಸರ್, ನಮ್ಮ ಮಗ ಕನ್ನಡ ಮೀಡಿಯಂ ಸರ್.
ಸರ್, ತುಂಬ ಬೇಗ ಹೋಗ್ಬಿಡುತ್ತೆ ಈಗ ಹೇಳಿದ್ರೆ, ಬಟ್ ಆದರೂ ಒಂದು ನೂರ ನೂರ ಐವತ್ತಂತೂ ಮಿನಿಮಮ್ ಈಸಿಲಿ ನಾವು ರಿಲೀಸ್ ಮಾಡೇ ಮಾಡ್ತೀವಿ. ನಮ್ಮ ಗಂಗಾಧರ್ ಅವರು ಡಿಸ್ಟ್ರಿಬ್ಯೂಟ್ರು, ಕೆ ವಿ ಎನ್ ಅವರು ಡಿಸ್ಟ್ರಿಬ್ಯೂಷನ್ ಮಾಡ್ತಾರದು.
ಇದು ಯಾವ ಬ್ಯಾನರ್ ಸರ್?
ಲೋಕಿ ಸಿನಿಮಾಸ್ ಅಂತ ಸರ್.
ಸರ್, ಟೋಟಲ್ ಎಷ್ಟು ಸ್ಕ್ರೀನಲ್ಲಿ ರಿಲೀಸ್ ಇದೆ ಸರ್ ಕರ್ನಾಟಕ?
ಈಗ ಜಸ್ಟ್ ಹೇಳ್ದಲ್ಲ ಸರ್, ನೂರ ನೂರ ಐವತ್ತು ಬಹುಶಃ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ತುಂಬ ಬೇಗ ಆಗುತ್ತೆ. ಹೆಚ್ಚು ಕಡಿಮೆ ಒಂದು ಇಪ್ಪತ್ತೆಂಟು ಇಪ್ಪತ್ತೇಳು ದಿನ ಇದೆ ಇನ್ನು ಸಿನಿಮಾ ರಿಲೀಸ್ಗೆ ನಮ್ಮದು. ಒಂದು ನೂರ ನೂರ ಐವತ್ತರಲ್ಲಿ ಅಂತೂ ಈಸಿಲಿ ಆಗುತ್ತೆ.
ಸರ್, ಕರ್ನಾಟಕದಲ್ಲಿ ಅಷ್ಟೇ ಬಿಡುಗಡೆ ಆಗ್ತದೆ ಅಥವಾ ಬೇರೆ ರಾಜ್ಯದಲ್ಲೂ ಬಿಡುಗಡೆ ಆಗ್ತದೆ?
ಇಲ್ಲ ಸರ್, ನನಗೆ ಕರ್ನಾಟಕಲ್ಲೇ ನಾವು ಕನ್ನಡದಲ್ಲೇ ಅಷ್ಟೇ ರಿಲೀಸ್ ಮಾಡ್ತಿರೋದು ನಾವು. ಬೇರೆ ಕಡೆ ನಾವು ಪ್ಲ್ಯಾನ್ಸ್ ಇತ್ತು, ಬಟ್ ಬೇಡ ಅಂತ ಹೇಳಿ. ಯಾಕಂದರೆ ಅಲ್ಲಿ ಮುಂದೆಯಿಂದ ತುಂಬ ಆಫರ್ಗಳು ಬರ್ತಾಯಿದೆ. ಯಾಕಂದರೆ ನನ್ನ ಫಸ್ಟ್ ಸಿನಿಮಾ ಪ್ಯಾನ್ ಇಂಡಿಯಾ ಆಗಿರೋದ್ರಿಂದ, ಅಲ್ಲಿ ಮುಖ ಪರಿಚಯ ಮಾಡ್ಕೊಂಡಿರೋದ್ರಿಂದ, ಸ್ವಲ್ಪ ಟೀಸರು ಸಾಂಗ್ ಎಲ್ಲ ಇಲ್ಲಿ ಹಿಟ್ಟಾಗಿರೋದ್ರಿಂದ ಅವರಲ್ಲಿ ರಿಕ್ವೈರ್ಮೆಂಟ್ ಕೇಳ್ತಿದ್ದಾರೆ. ಬಟ್ ನನಗೆ ಇಷ್ಟ ಆಗ್ತಾಯಿಲ್ಲ.
ಓಡಿಸುವಂತಕ್ಕಂಥ ಶಕ್ತಿ ಇದೆ.
ಅವ್ರು ನನ್ನ ತಂದೆ ಸಮಾನ ಸರ್. ಅವ್ರಿಗೆ ನಾನು ನಿನ್ನೆ ಮೊನ್ನೆಯಿಂದ ನಾನು ನೋಡ್ತಾ ಇದ್ದೀನಿ. ನಾನು ತುಂಬ ಚಿಕ್ಕ ಹುಡುಗ ನಾನು.
ತಾವು ಎಲ್ಲ ನಮಗೆ ಭಾಳ ಸಂತೋಷ ಆಯಿತು.
ನಾನು ತುಂಬ ಚಿಕ್ಕ ವಯಸ್ಸಿಂದ ಅವ್ರು ನನ್ನ ಸಾಕೊಂಡು ಬಂದಿರೋದು, ಅವ್ರು ನಮ್ಮ ತಂದೆ ಸಮಾನ ಸರ್.
ಯಾಕಂದ್ರೆ ಅವ್ರ ಹತ್ರ ಶಿಕ್ಷಣ ಸಂಸ್ಥೆನೂ ಇದೆ, ಒಳ್ಳೆ ಕಾಲೇಜ್ಗಳಿದ್ದಾವೆ, ಮತ್ತು ಅವ್ರ ಹತ್ರ ಟಿ ವಿನೂ ಇದೆ. ಹೀಗಾಗಿ ಎಲ್ಲ ರೀತಿಯಲ್ಲಿ ಅವ್ರ ಹತ್ರ ಪವರ್ಫುಲ್ ಅಂತ ಶಕ್ತಿವರ್ಧಕ ಅಂತ ಸ- ಇದೆ ಅವ್ರ ಹತ್ರ ಪ್ರಚಾರ ಇದು ಕೂಡ.
ಅದು ನನ್ನ ಅದೃಷ್ಟ ಸರ್ ಅದು.
Okay sir.
Sir, cult movie time duration sir?
ಗೊತ್ತಿಲ್ಲ ಸರ್, ಇನ್ನೂ ಫೈನಲ್ ಎಡಿಟಿಂಗ್ ನಡೀತಾ ಇದೆ. ಈಗ ರಚಿತಾ ರಾಮ್ ಅವರು ಪಾಪ ಬರಬೇಕಾಗಿತ್ತು ಬೀದರ್ಗೆ, ಡಬ್ಬಿಂಗ್ ನಡೀತಾ ಇದೆ, ನಂದು ಮುಗೀತು, ಅವರು ಪಾಪ ಅವರೆಲ್ಲ ಮಾಡ್ತಿದ್ದಾರೆ. ಸೊ ಒಂದು ಲಾ ನನ್ನ ಪ್ರಕಾರ ಒಂದು ಸೆನ್ಸರ್ ಬಿಫೋರ್ ಗೊತ್ತಾಗತ್ತೆ ಇರುತ್ತೆ sir. Two twenty to thirty normal ಆಗಿ ಎಷ್ಟಿರುತ್ತೆ ನಾರ್ಮಲ್ ಆಗಿರುತ್ತೆ. ಬಟ್ ಒಂದಂತೂ ಹೇಳ್ತೀನಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ.
Sir, ಇವಾಗ
ಹೆಮ್ಮೆಯಿಂದ ನೀವು ಎದೆ ತಟ್ಕೊಂಡು ಬೇರೆ ಭಾಷೆಯವ್ರಿಗೆ ನೀವು ಹೆಮ್ಮೆಯಿಂದ ಹೇಳ್ಬೋದು, ಬಾಪ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲೂ ಒಳ್ಳೊಳ್ಳೆ ಸಿನಿಮಾಗಳು ಆಗ್ತಿದೆ, ಈ ಸಿನಿಮಾ ಬಾ ಸ್ವಲ್ಪ ತಿರುಗಿ ನೋಡು ಅಂತ ಹೇಳಿ. ಅಷ್ಟಂತೂ ಕೆಲಸ ಮಾಡಿದ್ದೀವಿ ಅಂತ. ಕಲ್ಟ್ ಅಂದರೆ ಅದು ಎರಡು ಮೂರು ಅರ್ಥಗಳು ಬರುತ್ತೆ ಸರ್. ಬಟ್ ಅದು ಕಲ್ಟ್ ಅನ್ನೋ ಟೈಟಲ್ ಹುಟ್ಟಿರೋದೇ ಕಲ್ಚರಿಂದ, ಕಲ್ಚರ್ ಅಂತ ಅದು ಎರಡು ಅರ್ಥ ಅದು. ಸೊ ಕಲ್ಟ್ ಅಂತ ಇನ್ನೊಂದು ಅರ್ಥದಲ್ಲಿ ನಿಮ್ಗೆ ಹೇಳಬೇಕಂದ್ರೆ ಮಾಸ್ ಕಲ್ಟ್. ಇವಾಗ ಇತ್ತೀಚೆಗೆ ತುಂಬ ಯೂತ್ ಜನ್ರೇಷನ್ ಕಲ್ಟ್ ಅನ್ನೋ ಪದ ತುಂಬ ಉಪಯೋಗಿಸಿದ್ದಾರೆ. Cult songs, cult cinema, cult fans ಈ ಥರ. ಸೊ ಅದ್ರ ತಲೆಯಲ್ಲಿ ಇಟ್ಕೊಂಡು ನಾವು ಕಲ್ಟ್ ಅನ್ನೋ ಟೈಟ್ಲ್ ಇಟ್ಟಿದ್ದೀವಿ. ಇದು ನನ್ನ ಪಾತ್ರ ನಾನು ಏನು ಮಾಡಿದ್ದೀನಿ ಮಾಧವ ಅನ್ನೋ ಪಾತ್ರಕ್ಕೆ, ಅವ್ನ ಕ್ಯಾರೆಕ್ಟರ್ ತುಂಬ ಕಲ್ಟ್ ಆಗಿರುತ್ತೆ, ಅವ್ನು ತುಂಬ ಕಲ್ಟ್ ಆಗಿರುತ್ತೆ. ಸೊ ಅದು ನೀವು ಸಿನಿಮಾದಲ್ಲಿ ನೋಡಿದಾಗ ನಿಮಗೆ ತುಂಬ ಅರ್ಥ ಆಗುತ್ತೆ ಟೈಟ್ಲ್ ಏನಕ್ಕೆ ಕಲ್ಟ್ ಇಟ್ಟಿದ್ದೀವಿ.
ಮಾಸ್ ಜಾಸ್ತಿ ಇದೆ ಅಂತ ಫಿಲಮಲ್ಲಿ ಫಿಲಮಲ್ಲಿ ಮಾಸ್ ಜಾಸ್ತಿ ಇದೆ.
ಹಾಂ, ಮಾಸು ಇದೆ, ಕ್ಲಾಸು ಇದೆ ಸರ್, ಎರಡೂ ಇದೆ.
ಸರ್, ಹಾಡು ಸ್ಟ್ಯಾಂಡರ್ಡ್ ಆಗಿದೆ ಸರ್, ಎಲ್ಲೆಲ್ಲಿ ಶೂಟಿಂಗ್?
ಸರ್, ಈಗ ಸೌತ್ ಇಂಡಿಯಾದಲ್ಲಿ
ಇಲ್ಲ ಸರ್, ನಾನು ಎಂಟೈರ್ ಕರ್ನಾಟಕ ಓಡಾಡ್ತಿದ್ದಿಲ್ಲ, ನನಗೆ ಹೈ ಸಿಕ್ಕಾಪಟ್ಟೆ ಕಂಪ್ಲೇಂಟ್ಗಳು ಬಂದಿದ್ದು ಏನಂದರೆ, ಉತ್ತರ ಕರ್ನಾಟಕ ಕಲಾವಿದ್ರನ್ನ, ಉತ್ತರ ಕರ್ನಾಟಕಲ್ಲಿ ಎಷ್ಟು ಟ್ಯಾಲೆಂಟ್ ಇದೆಯೋ ಪಾಪ ಹುಡುಗರು ಹುಡುಗಿರಿಗೆ ಅವರಿಗೆ ಅವಕಾಶಗಳು ಸಿಗ್ತಿಲ್ಲ ಅಂತೇಳ್ಬಿಟ್ಟು ನಾನು ತುಂಬ ಮಾಹಿತಿ ಕೇಳ್ಪಟ್ಟೆ. ಅದಕ್ಕೆ ನಾನು ಎಲ್ಲ ಕಡೆ ಹೋದಾಗಲೂ ಮಾಧ್ಯಮದವ್ರಿಗೆ ಒಂದೇ ವಾದ ಮಾಡ್ತಾ ಇರೋದು, ನಾನು ನೆಕ್ಸ್ಟ್ ಯಾವುದೇ ಸಿನಿಮಾ ಮಾಡಿದ್ರು ಕೂಡ ಅಟ್ಲೀಸ್ಟ್ ಒಬ್ರಿಗಾದರೂ ಉತ್ತರ ಕರ್ನಾಟಕ ಅವ್ರ ಕಲಾವಿದರಿಗೆ ನಾನು ನನ್ನ ಸಿನಿಮಾದಲ್ಲಿ ಅವಕಾಶ ಕೊಡ್ತೀನಿ. ಸಿನಿಮಾ ಶೂಟಿಂಗು ಆಗ್ಬೋದು. ಆಗ ಏನಾಗುತ್ತೆ, ಉತ್ತರ ಕರ್ನಾಟಕ ಭಾಗನೂ ಸ್ವಲ್ಪ ಬೆಳೆಯುತ್ತೆ, ಜನ ನೋಡ್ತಾರೆ, ಉತ್ತರ ಕರ್ನಾಟಕ ಕಲ್ಚರ್ ಆಗ್ಬೋದು, ಮಾನ್ಯುಮೆಂಟ್ಸ್ ಅಂತ ಪ್ರತಿಯೊಂದೂ ಸ್ವಲ್ಪ ಡೆವಲಪ್ ಆಗುತ್ತೆ. ನನ್ನ ಕಡೆಯಿಂದ ಏನು ಮಾಡೋಕ್ಕಾಗುತ್ತೋ ನಾನು ಖಂಡಿತ ಮಾಡ್ತೀನಿ ಸರ್.
ಸರ್, ಪ್ರೇಕ್ಷಕರಿಗೆ ಏನು ಹೇಳ್ತಾರೆ?
ಸರ್, ಇದರಲ್ಲಿ ನಾಯಕಿ ನಟಿ ಇಬ್ರು ಇದ್ದಾರಾ ಹೆಂಗೆ?
ಇಬ್ಬರು ಹೀರೋಯಿನಮ್ಮ, ಇಬ್ಬರು ಹೀರೋಯಿನು, ಒಂದು ಡ ಇಬ್ಬರು ಲೀಡ್ ರೋಲೆ, ಯಾರೂ ಗೆಸ್ಟ್ ಅಪಿಯರೆನ್ಸ್ ಅಲ್ಲ, ಇಬ್ಬರು ಲೀಡ್ ರೋಲೆ.
ಅಂದ್ರೆ ಲೀಡ್ ರೋಲ್ ಯಾರಿದ್ದಾರೆ?
ಮಲೈಕಾ ವಾಸುಪಾಲ್ ಅವರು ಉಪಾಧ್ಯಕ್ಷ, ಅವ್ರು ಹೋದ ಸಿನಿಮಾ ಉಪಾಧ್ಯಕ್ಷ ಮಾಡಿದ್ರು ಅವರು, ಆ ಹೀರೋಯಿನು. ಇನ್ನೊಂದು ನಮ್ಮ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಅವರು, ಇಬ್ಬರು ಮೇನ್ ಲೀಡಮ್ಮ.
ನಿಮ್ಮ ಈಗ ಮಾರ್ಕ್ ಬರ್ತಾ ಇದೆ ಸರ್, ಈಗಾಗಲೇ ತೆರೆ ಕಾಣದೆ ಟ್ವೆಂಟಿ ಫಿಫ್ತ್ಗೆ, ಈಗಾಗಲೇ ಡೆವಿಲ್ ಕೂಡ ಆ ಝೋನ್.
ಅಮ್ಮ, ಮಾರ್ಕ್ ಮತ್ತು ಫಾರ್ಟಿ ಫೈವ್ ಬರ್ತಾ ಇರೋದು ಡಿಸೆಂಬರ್ ಇಪ್ಪತ್ತೈದನೇ ತಾರೀಕಿಗೆ.
ಅಲ್ಲ ಅಲ್ಲ, ಆ ಝೋನಲ್ಲೇ ಇರ್ತಾರೆ, ಆ ವೈಬ್ ಹಂಗೆ ಇರುತ್ತೆ. ಅದೇ ಅಂದ್ರೆ ಪ್ರೇಕ್ಷಕರಿಗೆ ಹೇಳೋದಾದ್ರೆ ನನ್ನ ಮೂವಿ ನೋಡ್ಬೇಕು ಯಾಕೆ ಅಂತ ನೀವು.
ಇಲ್ಲಮ್ಮ, ಯಾತ್ ಇಲ್ಲಮ್ಮ, ನಾವು ಕೊಟ್ಟಿರೋ ಟ್ರೀಟ್ಮೆಂಟ್ ಇದೆಯಲ್ಲ, ನಾನು ಅದನ್ನೇ ಹೇಳ್ತಾ ಇದ್ದು, ಮೇಕಿಂಗ್ ವೈಸ್ ನಾನು ಹೇಳ್ತಾ ಇದ್ದು, ಕತೆ ನಾನು ಆಯ್ಕೆ ಮಾಡ್ಕೊಂಡದ್ದು ಹೇಳ್ತಿದ್ದೀನಲ್ಲ, ನೀವು ಎಲ್ಲರೂ ಹೆಮ್ಮೆ ಪಡ್ತೀರಾ.
ಎಸ್.
ಈಗ ನಿಮ್ಗೆ ಅನ್ಸ್ಬೋದು ಏನು ಹೊಸೊಬ್ಬ ಹಾಗೆ ಹಿಂಗೆ, ಓಕೆ ಪರವಾಗಿಲ್ಲ, ಸ್ವೀಕರಿಸ್ಕೊಳ್ಳೋಣ. ಆದರೆ ಒಂದು ಸತಿ ನೀವು ಥಿಯೇಟ್ರ್ ಹಾಲ್ ಬನ್ನಿ, ಒಂದು ಸತಿ ಸಿನಿಮಾ ನೋಡಿ. ಇದು ಕನ್ನಡ ಸಿನಿಮಾಮ್ಮ ನಾನು ಮಾಡಿರೋದು. ದಯವಿಟ್ಟು ನೀವು ಎಲ್ಲರೂ ನನ್ನ ಸಾಥ್ ಕೊಡಬೇಕು. ಏಕೆಂದರೆ ನಾವು ನಮ್ಮ ಭಾಷೆನ, ನಮ್ಮ ಇಂಡಸ್ಟ್ರಿನ ನಾವು ಬೀಳಕ್ಕೆ ಬಿಡಬಾರ್ದು.
ಇನ್ನೊಂದು ಸರ್, ಈಗ ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡಿರ್ತಾರೆ ನಿರ್ಮಾಪಕರು ನಿರ್ದೇಶಕರೆಲ್ಲ ಸೇರಿಕೊಂಡು ಅದರದ್ದೇ ಕಲಾವಿದರ ತಂಡದ ಒಂದು ಶ್ರೇಯಸ್ ಕೂಡ ಇದೆ.
ಸರ್, ನೀವಿಂದ
ಪೈರಸಿ ಹಾಹಾಕಾರ ಜಾಸ್ತಿ ಆಗ್ತಾ ಇದೆ, ಅದ್ರ ಬಗ್ಗೆ ಹೇಳೋದು.
ಈಗ ಈಗ ನಾನು ಪೈರಸಿ ಮಾಡಬೇಡಿ ಅಂತ ಸುಮ್ಮನೆ ಆಗ್ಬಿಡ್ತಾರೆ ಅವರು, ಬಿಟ್ಬಿಡ್ತಾರ? ಮಾಡೋರ ಕೆಲಸ ಅವ್ರು ಮಾಡಲಿ, ಒಳ್ಳೇದಾಗಲಿ ಅವರಿಗೆ. ಆದರೆ ಅಪ್ಪಿ ತಪ್ಪಿ ಯಾವುದೇ ಕಾರಣ ಸಿಕ್ಕಾಕೊಳ್ಳೋಕೆ ಹೋಗಬೇಡಿ, ಪ್ರಾಬ್ಲಮಲ್ಲಿ ಪ್ರಾಬ್ಲಮ್ ಆಗತ್ತೆ ಅಂತ ಹೇಳ್ತೀನಿ ಅಷ್ಟೇ. ಮಾಡೋರು ಮಾಡಲಿ.
ಇನ್ನೆಷ್ಟು ಪ್ರಾಜೆಕ್ಟ್
ಮಾತಾಡ್ತಾರೆ.
ಅಮ್ಮ
ಇನ್ನೆಷ್ಟು ಪ್ರಾಜೆಕ್ಟ್ಸ್ ನೆಕ್ಸ್ಟ್?
ಹಾಂ.
ಇದೆ ಅಮ್ಮ, ಒಂದು ಎರಡು ಮೂರು ಇದೆ, ಬಟ್ ಸದ್ಯಕ್ಕೆ ಕಲ್ಟ್.
ಪೋಸ್ಟರ್.
ಬೀದರ್ ಜನ ಬಗ್ಗೆ ಏನು ಹೇಳಬೇಕು ಸರ್? ಏನಕ್ಕಂದರೆ ಉತ್ತರ ಕರ್ನಾಟಕ ಅವ್ರ ಬಗ್ಗೆ ನಾನು ಎಷ್ಟೇ ಹೇಳಿದ್ರು ಕಮ್ಮಿನೇ. ಯಾವತ್ತಿದ್ರೂ ಈ ಝೈದ್ ಖಾನ್ ಅವ್ರಿಗೆ ಚಿರಋಣಿ. ಏಕೆಂದರೆ ನಾನು ಬೀದರ್ಗೆ ಬರ್ ಬರೋದಾಗಬಹುದು, ಇಲ್ಲ ಗುಲ್ಬರ್ಗಾಗ್ಬೋದು, ರಾಯಚೂರಿಗಾಗ್ಬೋದು, ಹುಬ್ಳಿ, ಧಾರವಾಡ, ಅಂದರೆ ಉತ್ತರ ಕರ್ನಾಟಕ ನಾನು ಎಲ್ಲೇ ಬಂದರೂ ಕೂಡ, ಯಾವಾಗ ಬಂದರೂ ಕೂಡ ಅವ್ರು ಕೊಡೋ ಥರ ಪ್ರೀತಿ ನನಗೆ ಬಹುಶಃ ಇನ್ನು ಎಲ್ಲೂ ಕೊಟ್ಟಿಲ್ಲ, ಕೊಡೋದಿಲ್ಲ ಅಂದ್ಕೊಳ್ತೀನಿ. ಯಾವತ್ತಿದ್ರೂ ಈ ಝೈದ್ ಖಾನ್ ಚಿರಋಣಿ.
ಎಲ್ಲರಿಗೂ ನನ್ನ ನಮಸ್ಕಾರ. ನಮ್ಮ ಮಾಧ್ಯಮದವ್ರಿಗೆ, ಪ್ರಿಂಟ್ ಮೀಡಿಯಾದವ್ರಿಗೆ, ಎಲ್ಲರೂ ನಮ್ಮ ಸ್ನೇಹಿತರು, ನನ್ನ ಜೊತೆ ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೀನಿ ನಾನು ಈ ಬೀದರ್ಗಲ್ಲಿ. ನೀವೆಲ್ಲ ನನ್ನ ಮುಂದೆನೇ ಬಂದಿದ್ದೀರಿ, ನಾನು ಬಂದಿದ್ದೀನಿ ನಿಮ್ಮ ಮುಂದೆನೇ. ಅದಕ್ಕೋಸ್ಕರ ನಾವು ಬೀದರ್ ಈ ಭಾಗಕ್ಕೆ ನಾವು ಎಂದೆಂದಿಗೂ ಸಾಯೋ ತನಕ, ನಮ್ಮ ಕೊನೆ ಉಸಿರುವರೆಗೂ ನಾವು ಮರೆಯೋಕ್ಕಾಗಲ್ಲ. ತಮ್ಮಲ್ಲಿ ಏನು ವಿನಂತಿ ಅಂದರೆ, ನಮ್ಮ ಜೈದ್ ಖಾನ್ ಅವರು ಕನ್ನಡ ಮೂವಿ ಇದು ಹಿಡಿದಿದ್ದಾರೆ ಕನ್ನಡಕ್ಕೆ ಪ್ರಮೋಷನ್ ಮಾಡೋಕ್ಕೆ.
ಝೈದ್ ಖಾನ್ ಅಲ್ಲ, ಮಗ ಅನ್ಬೇಕು ನೀವು.
ಅರೆ, ನಮ್ಮ ಮಗ, ಅವ್ರ ತಂದೆ ನಮ್ಮ ಸ್ನೇಹಿತರು, ಹಾಗೆ ನಮ್ಮ ಮಗ ಅವರು ಆಗಬೇಕು. ಅವ್ರು ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೀನಿ. ಒಂದು ಆಸೆ ಇತ್ತು ಅವ್ರಿಗೆ, ಒಂದು ಒಳ್ಳೆ ಮೂವಿ ಮಾಡಿ ಜನಗಳಿಗೆ ಒಂದು ಒಳ್ಳೆ ಸಂದೇಶ ಕೊಡಬೇಕು ಅಂತ. ಈಗ ಅವ್ರ ಆಸೆ ಅದು ಪೂರೈಸ್ತಾ ಇದ್ದಾರೆ ಭಗವಂತ. ದೇವ್ರ ಇಚ್ಛೆ ಅಂದರೆ ಏನು ಮಾಡೋಕ್ಕಾಗಲ್ಲ. ಈ ಕರೆಕ್ಟ್ ಟೈಮ್ಗೆ ಬಂದಿದ್ದಾರೆ ಕ್ರಿಸ್ಮಸ್ ಹಬ್ಬಕ್ಕೆ. ಅವರು ಆಶೀರ್ವಾದ ಸಿಗಲಿ, ಎಲ್ಲ ಸರ್ವ ಧರ್ಮ ಜನಗಳು ಆಶೀರ್ವಾದ ಸಿಗಲಿ ಅಂತ ಬಂದಿದ್ದಾರೆ ಅವರು. ತಾವು ಎಲ್ಲ ಈ ಈ ಭಾಗದವರು ಈ ಮೂವಿ ನೋಡಿ ತಾವು ಆಶೀರ್ವಾದ ಮಾಡಬೇಕು. ನಮ್ಮ ಜೈದ್ ಖಾನ್ ಅವರು ತಿರ್ಗಾ ಪದೇ ಪದೇ ಬೀದರ್ಗೆ ಬ ಬರಬೇಕಂತ ನಾನು ಬಯಸ್ಕೊಂಡು ಅವ್ರಿಗೆ ವಿನಂತಿ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
Thank you.